ಏನು ಬಾಳ ಬಾಯ್ ಬಬಲ ಮಾಡ್ಲತ್ತಾಳ ಹುಡುಗಿ.
ಹಾ.
ಯಾಕಂದ್ರ
ಹಾ, ಯಾಕ್ರಿ?
ಏನೇನ್ ಕೇಳ್ಯಾಳ ತಮ್ಮ?
ಹಾ, ಏನ್ ಕೇಳ್ತಾಳು?
ಹೇಳ್ಯಾಳ ತಮ್ಮ, ಬಾಳ ಹೇಳ್ಯಾಳ.
ಹ್ಞೂ, ಹೇಳ.
ಅದರ ಒಳಗ ಒಂದು ನಾಲ್ಕರ ನಮಗ ತಿಳಿದಷ್ಟು ಹೇಳ್ಬೇಕಾಗೈತಿ.
ಹ್ಞೂ, ಹೇಳ್ರ.
ಯಾಕ ಹುಡುಗಿ ಲೌಕಿಕ ಯಾವಾರ ಮಾತಾಡ್ಲತ್ತಾಳ.
ಹ್ಞೂ, ಹೇಳತ್ತಾಳು.
ಅಂದ್ರ ತಾಯಿದಿಂದ ಎಲ್ಲ ಆಗೈತಿ.
ಹಾ, ಹೇಳತ್ತಾಳು.
ಈಗ ಸದ್ಯಕ್ಕ
ಏನಾಗೈತಿ?
ಟಿಕೆಟ್ ಯಾವಾರ ತಂದಾಳ.
ಹಾ, ತಂದಾಳು.
ಹೆಂಗಸರಿಗೆ ಫ್ರೀ ಆಗೈತಿ, ಗಂಡಸರಿಗೆ ಯಾಕಾಗಿಲ್ಲ ಇದನ್ನು ತಂದಾಳ.
ಹಾ, ತಂದಾಳ. ಮತ್ತಿದ್ರ ಒಳಗ
ಶಾಣೆ ಅದಾಳ ಹುಡುಗಿ.
ಅದ ಅದ.
ಏ ಪೆಚ್ಚಗಾಡಿನ ಪೀರಿ ಅಂತ ಅದಕ್ಕ ಅಂತ ನಿನಗ.
ಹಾ. ಯಾಕ?
ಅಲ್ಲ, ವಿಚಾರ ಮಾಡಿ ಮಾತಾಡ್ಬೇಕ. ಯಾವ್ದೋ ಮಾತಾಡ್ಬೇಕಾದ್ರ ಮಾತ
ಹಂಗ.
ಮಾತ ಮಾತಾಡಿದ್ರ ನಾಲ್ಕು ಮಂದಿ 4 ದಿವಸ ಕೂತು ಚೌಕಾಶಿ ಮಾಡಿದ್ರ ಮಾತಿನಲ್ಲಿ ಕಸರು ಹತ್ತಿರಬಾರ್ದು.
ಹೌದು ಹೌದು.
ಹೌದಾ?
ಹೌದೌದ್ರಿ.
ಇವತ್ತ ಹೆಣ್ಣನ ಬೆಳೆಸಲಾಕ ಬೇಡಿದಟ್ಟ ರೊಕ್ಕ ತಗೊಂಡು ಹಿಂಗಣಿ ಊರಿಗೆ ಬಂದಿ.
ಬಂದಾಳ.
ಹೆಣ್ಣಿನ ಪಾರ್ಟಿ ಹಿಡ್ಕೊಂಡು ಬಂದಿ.
ಹಾ, ಬಂದಾಳ್ರಿ.
ಇಲ್ಲಿ ಏನ್ ಹೇಳತ್ತೇನಿ ಸಭಾದಾಗ?
ಏನ್ ಹೇಳತ್ತಾಳ?
ಹೆಣ್ಣಿಗೆ ಟಿಕೆಟ್ ಫ್ರೀ ಆಗೈತಿ, ಗಂಡಿಗೆ ಇಲ್ಲ ಅಂದದಿ.
ಗಂಡಿಗಿಲ್ಲ ಅಂತ ಹೇಳ್ತಾಳು.
ಇರ್ಲಿ ನಿನ್ನ ಮಾತಿನಂತೆನ.
ಹಾ, ಏನಾಗ್ತದ?
ಹೆಣ್ಣಿಗೆ ಫ್ರೀ ಆಗೈತಿ, ಖರೆ ಐತಿ ಮಾತ.
ಹೌದು ಹೌದು.
ಖರೆ.
ಏನಾಗೈತಿ?
ಮ್ಯಾಗ ಕೂತು ಫ್ರೀ ಮಾಡಿದವ್ರು ಯಾರು? ನಿಮ್ಮ ಅವ್ವದಾಳೋ ಇಲ್ಲ ನಮ್ಮ ಅಪ್ಪದಾಳೋ?
ಹಾ, ಅದು ಬೇಕಲ್ಲ.
ಮ್ಯಾಗ ಯಾರು? ಸಿದ್ದರಾಮಯ್ಯ.
ಹೌದು ಹೌದು.
ಅವೇ ನಿಮ್ಮ ಹೆಣ್ಣಿನ ಕಂಪನಿ ಅವ ಪಿಚ್ಚಗ ನಿನ್ನ ಪೀರಿ.
ಅಲ್ಲ ಅಲ್ಲ.
ನಮ್ಮವದಾನವ.
ಹೌದು ಹೌದು.
ನಿಮ್ಮ ಹೆಣ್ಮಗಳು ಯಾವ ಕೆರೆ ಕೂತ ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ರ ಅಂದ್ರ 10 ಸಲ ಹೇಳು, ಒಮ್ಮೆ ಬ್ಯಾಡ.
ಹೌದ ಹೌದ.
ನೋಡು, ಯಾವ ಕಾಲಕ್ಕೂ ನನ್ನ ಗಂಡಿನ ಧರ್ಮ ಕೈ ಚಾಚೋ ಧರ್ಮ ಅಲ್ಲ, ಮ್ಯಾಗ ನೀಡು ಧರ್ಮ ಐತ್ ನಂದ.
ಹಂಗ. ಐತೈತ್ರಿ.
ಅನಾಥ ಸಿದ್ದರಾಮಯ್ಯ ತಿಳ್ಕೊಂಡ ಗಂಡಿಗೆ ಮಾಡ್ಯ, ನಾವು ಹೆಣ್ಣಿಗೆ ಮಾಡ್ಯ.
ಹೆಣ್ಣಿಗೆ ಮಾಡ್ಯಾನು.
ಈಗ ಎಷ್ಟೋ ಮಂದಿ ನೋಡ್ರಿ ಲೌಕಿಕದೊಳಗ ಜನರಲ್ದೊಳಗ
ಏನ್ ಮಾಡ್ತಾರ?
ಹೆಣ್ಣ ಗಂಡಿಗೆ ಲಗ್ನ ಆಗಿರ್ತಾವ ಕೆಲವೊಂದ್ ದಿನದಾಗ.
ಹಾ ಹಾ, ಆಗಿರ್ತಾವ್ರಿ.
ಇವು ಹೆಂಗಸರ ಬುದ್ಧಿ ಮೊದಲ ಕೆಟ್ಟದ ಬುದ್ಧಿ ಇದು ಬಂದ ಕೂಡ್ಲೇನ ಇವತ್ರನ್ನ ಬಿಟ್ಟು ಬಿಡ್ತಾವ ನಾವು.
ಹಾ ಹಾ, ಏನ್ ಮಾಡ್ತಾ?
ಅವಾಗ ಏನತ್ತಾವ ಇವ?
ಏನತ್ತಾವು?
ನಾಲ್ಕು ಮಂದಿ ಹಿರಿಯರಿಗೆ ಹೇಳ್ತಾವ.
ಏನಂತ ಹೇಳ್ತಾರ?
ಏನ್ ಬಿಟ್ರ ಬಿಡುವ ಲೆಕ್ಕ, ನನಗ ಜೀವನಕ್ಕೆ ಏನ್ ಕೊಡ್ತಾನೆ ಕೇಳ್ರಿ ಅಂತ ಕೇಳ್ತಾರಲ್ರಿ ಹೆಂಗಸರ.
ಹ್ಞೂ, ಕೇಳ್ತಾರಲ್ಲ ಹೆಂಗಸ್ರ.
ಯಾವ ಜಗತ್ತದಾಗರೆ, ಯಾವ ತಾಲೂಕದಾಗರೆ, ಯಾವ ಜಿಲ್ಲಾಗದರೆ ಗಣಸರು ಕೇಳ್ಯಾರ ಅಂದ್ರೆ ನನಗೇನ್ ಕೊಡ್ತಾರ ಕೇಳತ್ತ.
ಏನಿಲ್ಲ.
ನಾನು ಬೇಡು ಧರ್ಮ ನನ್ನಲ್ಲಿ, ಕೊಡು ಧರ್ಮ ನಂದ.
ಹೌದ ಹೌದ.
ಈ ಟಿಕೆಟ್ ಫ್ರೀ ಆತು.
ಹಾ.
ಇಂಥ ಮಾತು ಹೇಳಕ್ ಹೋಗ್ಬೇಡ. ಶಾಸ್ತ್ರ ಪ್ರಮಾಣ ಏನ್ರ ಮಾತಾಡಕ್ಕಿದ್ದೆ ಅಂದ್ರ ಮಾತಾಡ.
ಹೌದ್ ಹೌದ.
ನೀ ಆ ಲೇವಲ್ದಕ್ಕಿ ಅಲ್ಲ ಅಲ್ಲ, ನಿನ್ನ ಗಡಿಗೆ ಸುಟ್ಟಿಲ್ಲ ಅಂತ ನೀನೇ ಹೇಳಿ ನೀನು.
ಹಾ, ಹೇಳಿ.
ನೀನು ಸುಮ್ಮ ನಾ ಸಣ್ಣ ಹುಡುಗರ ಕಾಲಾಗಿನ ಶಾಂಡಲ್ ಚಪ್ಪಲ್ ಇದ್ದಂಗ ತಮ್ಮ.
ಹೆಂಗ? ಹಾ. ಹಾ, ಹೇಳ. ಮ್ಯಾಗ ಬಾರ ಹಾಕಂತೆ ಅತ್ತ ಚಿವುಕತ್ತೈತೆ ಅತ್ತ.
ಹ.
ಹ್ಞೂ, ಹಂಗ ನೀ ಅಂತ ಹೇಳ್ತಾರ.
ಶಾಂಡಲ್ಕ ಬಾರ ಹಾಕಣ ಚಿವುಕತ್ತೈತಿ.
ಹೌದ್ ಹೌದು.
ಈಕಿಗೆ ವಾಜಿ ಹೊರಸನ ಒಂದು ಜಾಗಕ್ಕೆ ಚಿವುಕ್ ಅಂದೈತ್ರಲ್ಲ, ಅಲ್ಲೇ ಪಿಪಿ ಅಲ್ಲೇ ಇಟ್ಟಾರ.
ಹ್ಞೂ, ಅದು ಬೇಕಲ್ಲ.
ಈ ಶಾಂಡಲ್ಕ ನಾವು ಇಟ್ಟದ ಪಿಪಿನ ಅದಾವ, ಹೌದ್ರ?
ಹೌದ್. ಹಾ ಹಾ.
ಕುತ್ತಲ್ಲಿ ಎಲ್ಲಿ ಬೇಕಾದ್ರೆ ಚಿವುಕ್ ಅಂದೈತಿ.
ಹಾ, ಅಂದದ.
ಅಲ್ಲಿ ಯಾರು ಇಟ್ಟಾರ ಪಿಪಿ?
ಹ್ಞೂ, ಅಲ್ಲಿ ಬೇಕಲ್ಲ.
ನಿಮ್ಮವು ಇಟ್ಟಾಳು.
ಹಾ.
ಏನು ಮಾತಾಡ್ತೆ? ಅಂತ ಮಾತು ಮಾತಾಡಬಾರ್ದು.
ಹಾ ಹಾ.
ಯಾಕಂದ್ರ ಚಿಲ್ಲರ್ ಮಾತು ಮಾತಾಡಿ ಸಭಾದಾಗ ಚಿಲ್ಲರ್ ಆಗಬಾರ್ದು.
ಆಗಬಾರ್ದ.
ತುಸು ಮಾತಾಡ.
ಏನಾಗ್ತದ?
ಬಾಳ್ ಮಾತಾಡದಿದ್ರ ಬಿಟ್ಟಿ ತುಸು ಮಾತಾಡು, ಖರೆ ಒರಿಜಿನಲ್ ಬಂಗಾರ ಮಾತಾಡ.
ಹೌದ್ ಹೌದ.
ನೀ ಮಾತಾಡುವಂತ ಮಾತ
ಏನಾಗ್ತದ?
ಇವು ಚಿಲ್ಲರ್ ಮಾತಾಡ್ತಾವ.
ಹೌದೌದು.
ಇದು ಕತ್ತಿ ಕೂಡ ಕೂಡಿ ಕತ್ತಿ ಆದಂಗ ಆಗ್ತೈತಿ. ನಾನು ಈಗ ನೀ ಮಾತಾಡೋಣ, ನಾನು ಮಾತಾಡಬೇಕ.
ಹಾ ಹಾ. ಹಾ.
TV9ದಾಗ ಮಾನ್ಯ ಮೋದಿಗೆ ಒಬ್ಬ ಪ್ರಶ್ನೆ ಮಾಡ್ಯಾನ್ರಿ.
ಏನಂತ ಮಾಡ್ಯಾನು?
ಏ ಮೋದಿ ಸಾಹೇಬ,
ಹಾ, ಏನಂದಾನ?
ಹೊಟ್ಲಿದ್ದವ್ರಿ ಬೆಲ್ಲ ಕೊಡ್ತಿ, ಬ್ಯಾಳೆ ಕೊಡ್ತಿ, ಅಕ್ಕಿ ಕೊಡ್ತಿ, ಗಾಣದ ಎಣ್ಣೆ ಕೊಡ್ತಿ, ಮ್ಯಾಗ ತತ್ತಿ ಕೊಡ್ತಿ ತಿನ್ಲಾಕ.
ಹಾ. ಹೌದ್ ಹೌದ. ಇದು ಎಲ್ಲ ಯಾರಿಗೆ?
ಹೊಟ್ಲಿದ್ದವ್ರಿಗೆ ಕೊಡ್ತಿ, ಹೊಟ್ಟೆ ಮಾಡಿದವ್ರು ಏನ್ ಕೊಡ್ತಿ ಓ ಮೋದಿ ಅಂದ ನಾವು.
ಹೌದ್ ಹೌದು. ಅವಾಗ ಏನಂದ ನಾವು ಮೋದಿ ಸಾಹೇಬ?
8 ದಿನ ಬಿಟ್ಟು ಹೇಳ್ತಾನಂದ ಅವನು, ಅವನ್ ಗೊತ್ತಿರೋದೇ ಇಲ್ಲ.
ಹಾ ಹಾ. ಇಂತಾವ.
ಇಂಥ ಮಾತು 1,000 ಹೇಳ್ತಾನ, ಹೊತ್ತು ಮುಳುಗುತ್ತಾನ.
ಹೌದೌದು.
ಆದ್ರ ಮಾತು ಕಾಯ್ದೆಗೆ ಕೊಂಡ್ರಂಗಿಲ್ಲ.
ಕೊಂಡ್ರಂಗಿಲ್ಲ.
ಸುಮ್ಮನೆ ಹೆಂಗ ಅಳು ಹುಡುಗರಿಗೆ ಗೋಳೆ ಕೊಟ್ಟಂಗ ಮಾತಿದು.
ಹೌದೌದು.
ನೀರ್ ನಿರಾಕಾರ ಅಚ್ಚ ಕಡೆ ಭೂಮಿ ಆಕಾಶದಾಗ ಮಾತಾಡಿದೆ ಅಂದ್ರ ಅದ ಕಾಯ್ದೆದ ಯಾವಾರ ಕಾಯ್ದೆದಾಗಿನ ಮಾತ.
ಏನಾಗ್ತದ? ಹೌದೌದು.
ನೀ ಹೇಳುವಂತ ಮಾತು ಚಿಲ್ಲರ್ ಮಾತಾಡ್ತೈತಿ. ನಿಮ್ಮ ಆದಿಶಕ್ತಿಯಿಂದ ಸೃಷ್ಟಿ ತಯಾರು ಮಾಡಿದ್ರ ಹೇಳಂದಿ ನಿನಗ.
ಏನಂದಿರ್ಲಿ?
ಅದಾಗೇ ಇಲ್ಲ, ನಿನಗೆ ಹೇಳಾಕ ಬರುವುದು ಇಲ್ಲ.
ಹಾ ಹಾ.
ಯಾಕ?
ಯಾಕ?
ಗ್ರಂಥ ಲೇಖಿ ಒಳಗಿಲ್ಲ ಪಾರ್ವತಿದಿಂದ ಆಗೈತೆ ತನ್ನುವಾಗ.
ಹೌದ್ ಹೌದು.
ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಇವ ಮೊದಲು ಮೂರು ಗೊಡ್ಡಿದಾವು.
ಹೌದೌದು, ಭಂಜದಾರು.
ಯೂತ್ರದಿಂದ ಯಾಕೆ ಸೃಷ್ಟಿ ಉತ್ಪನ್ನ ಆಗ್ತೈತಿ?
ಹಾ ಹಾ.
ಕೆಲಸ ಇಲ್ಲ.
ಎಲ್ಲಿಲ್ಲ.
ಸುಮ್ಮ ಮಸೀಬನಾದ ಕೆಣಾನ ನೋಡಿ ಏನ ನಾವು ತೇಜ್ ಹತ್ತು ಕುಡ್ದ ಓಡಿ ಹೋಗ್ಯಾಡ.
ಓ, ಓಡಿ ಹೋಗ್ಯಾರ.
ಬೇಕಲ್ಲ ಪವರ್, ಕುಂಡ್ರು ಪವರ್ ಬೇಕಲ್ಲ.
ಹಾ ಹಾ.
ನೀನು ಬಡಿತಾ ನೀನು ಕಡಿ ಪಾಳ್ಯಕ್ಕ ತಿಳ್ಕೊಂಡು ಓಡಿ ಹೇಳಕ್ಕೆ.
ಹೌದೌದು.
ಹಾ.
ಅಂತ ಮಾತಲ್ಲದ. ಅದಕ್ಕೆ ಏನ್ ಹೇಳ್ಯಾರ ತಮ್ಮ ಜೇಡ್ರ ದಾಸಿಮೈ?
ಅದಕ್ಕೆ ಹೇಳ್ತಾರ್ಲಿ.
ಏನಂದಾರಿ?
ಎಳೆ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ.
ಹೌದು.
ಸುಳಿದ ಸೋಸುವ ಬೀಸುವ ಗಾಳಿ ನಿಮ್ಮ ದಾನ.
ಹೌದು.
ನಿಮ್ಮ ದಾನ ಉಂಡು ಅನ್ಯರ್ನ ಹೊಗಳುವ ಇಂಥ ಕುಣ್ಣಿಗಳಿಗೆ ಏನನ್ನಲ್ಲಿ ರಾಮನಾಥ ಅಂತ ಹೇಳ್ತಾರ.
ಹಾ ಹಾ. ಏನಂದಾರ ತಮ್ಮ?
ಎಳೆ ನಿಮ್ಮ ದಾನ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಹೌದೌದು.
ಸುಳಿದು ಸೂಸುವ ಬೀಸುವ ಗಾಳಿ ನಿಮ್ಮ ದಾನ.
ಹಾ ಹಾ.
ನಿಮ್ಮ ದಾನವನ್ನು ಉಂಡು
ಏನಾಗ್ತದ?
ಅನ್ಯರ್ನ ಹೊಗಳುವ ಇಂಥ ಕುಣ್ಣಿಗಳಿಗೆ
ಏನಂದಾರ?
ಮಸೀಬ್ನಾಳ ಕುಣ್ಣಿ ಅಂದ ನಾವು ನಾ ಅಲ್ಲ.
ಹೌದು ಹೌದೌದ.
ಇಂಥ ಕುಣ್ಣಿಗಳಿಗೆ ಏನೆನ್ನಲ್ಲಿ ರಾಮನಾಥ?
ಹಾ.
ಅದಕ್ಕ ತಮ್ಮ ಈಕೇನು ಹೇಳತ್ತಲ್ಲ, ಇವು ಜನರಲ್ ಸುದ್ದಿ, ಲೌಕಿಕ ವ್ಯವಹಾರದೊಳಗಿಂದ ಬ್ಯಾಡ ಮಾತ.
ಏನಾಗ್ತದ? ಹಾ ಹಾ. ಹೌದೌದು.
ನಿನಗೇನಾರ ಪಾವರ್ ಇತ್ತಂದ್ರ ಆದಮ್ಮನ ಅಚ್ಚಿ ಕಡೆ ಹವಾ ಅದಾಳ ಅನ್ನೋದ್ ಕೇಳಿನ.
ಹಾ ಹಾ, ಕೇಳಿರ್ಲ.
ಅಲ್ಲಿ ಕೆಲಸ ನೀಗಲಿಲ್ಲ.
ಏನಿಲ್ಲ.
ಈ ಜಗತ್ತ ಪರಮಾತ್ಮ ತಯಾರು ಮಾಡ್ಯಾನು, ಪಾರ್ವತಿ ತಯಾರು ಮಾಡ್ಯಾಳ ಅನ್ನತ್ತ ನಿನ್ನೆ ಹಿಡಿದು ಕೇಳ್ತಾನೆ ನಾನು.
ಹೌದೌದು, ಕೇಳತ್ತರ್ಲಿ.
ಅದು ದಗದ ಇಲ್ಲ.
ಏನಿಲ್ಲ.
ಈ ಭೂಮಿ ನೀರ್ ನಿರಾಕಾರ ಇತ್ತ, ನಿರಾಕಾರ ಮುರಿದು ಭೂಮಿ ತಯಾರು ಮಾಡಿದವ ನಾ ಅಂತ ಹೇಳಿ.
ಹೌದೌದು, ಹೇಳಿರ್ಲಿ.
ಇದನ್ನು ಸುಳ್ಳು ಮಾಡಿ ನಿಮ್ಮವು ಮಾಡಿದ್ರೆ ಹೇಳಂದನ್.
ಹಾ, ಹೇಳಂದರಿ.
ಅದು ಕೆಲಸ ನೀಗಲಿಲ್ಲ.
ಹಾ ಹಾ.
ಈಗ ಬಂದಾಳ್ರಿ.
ಏನಂತ ಬಂದ?
ಏ ಹೆಣ್ಣು ಬಹಳ ಚಲೋ ಆತ.
ಹಾ.
ಏ ಗಂಡಿಂದ ಏನಿಲ್ಲತ್ರಿ.
ಹಾ ಹಾ, ಗಂಡಿದ ಏನಿಲ್ಲ ಅಂತ ಹೇಳ್ತಾರು.
ಮತ್ತ ಆ ಚಂದ್ರಬುತ್ತಿ ಅರಸಂದ ಕತಿ ಏನ್ರಿ ಹೇಳಿದ್ರು.
ಹಾ. ಹಾ ಹಾ.
ತಂಗಿ ಅಂದಾಗ ಬೆನ್ನತ್ತನತ್ತ ಇದ್ದದ ಮಾತಿದ್ದಂಗ ಹೇಳಿನಿ. ಮತ್ತ ಸಾಕ್ಷಾತ್ ಶ್ರೀಶೈಲ ಪುರಾಣದೊಳಗ ಐತೆ ಅಂತ ಹೇಳಿನಿ.
ಹೌದೌದು, ಹೇಳಿಲ್ಲ.
ಅದಕ್ಕೆ ಏನತ್ತಾಳು?
ಏನಂತಾರು?
ಏ ಈ ಕಡೆ ಇಲ್ಲ, ಆ ಕಡೆ ಆದ ಬಳಕ ತಂಗಿನ ಆಗುದು ಈ ಕಡೆ ಇಲ್ಲ ಅಂತ ಹೇಳ್ಯಾರ.
ಹಾ. ಹಾ ಹಾ. ಹೌದೌದು, ಹೇಳ.
ಅದ ಬಾಯಿಗೇರಿ ಕಡೆ ಇರಬೇಕು, ಈ ಕಡೆ ಇಲ್ಲ ಹಿಂಗಣಿ ಕಡೆ ಅಂತ ಹೇಳ್ಯಾರ.
ಹೌದೌದು, ಹೇಳ.
ಮತ್ತೆ ಇಲ್ಲೇ ಗತ್ತರಿಗೆ ಭಾಗಮಗ ಮತ್ತ ನಿಮ್ಮಕ್ಕಿ ಒಬ್ಬಾಕಿ ತಂಗಿನ ಬೇಡ್ಕೊಂಡಾಳ, ಆಕ ಸಾಯಿ ಆಕನ ಗಂಡ ಮದುವೆ ಆಗ್ಲತ್ತ ಬೇಡ್ಕೊಂಡದ ಖರೆ ಐತ್ರಿ ಏನ್ ಸುಳ್ಳು ಐತ್ರಿ?
ಹೋ. ಏ, ಇದು ಖರೆ ಐತಿರ್ಲ.
ಈ ಕಡೆ ಭಾಗ ಏನ್ ಆ ಕಡೆ ಭಾಗ ಅದ?
ಹಾ.
ಎಲ್ಲಾ ಕಡೆ ಒಂದೈತಿ.
ಎಲ್ಲಾ ಕಡೆ ಒಂದೈತ್ರಿ.
ಇಲ್ಲೇ ಇಂಡಿಯಾಗ ಒಬ್ಬನ ಸಾಕ್ಷಿ ಕೊಡ್ತಾನ ನಡಿ ನಿಂಗ.
ಏನಾಗೈತಿ?
ಅಕ್ಕನ ಬಾಣ್ತಾನ ಮಾಡ್ಲಾಕ ಬಂದ ತಂಗಿ.
ಹಾ, ಏನ್ ಮಾಡ್ಯಾರ?
ಅಕ್ಕನ ಬಾಣ್ತಾನ ಸುದ್ದಾಗಿ ಕೊಡು, ಸುದ್ದಾಗಿ ಹೇಳೋದ್ರಾಗ ಈಕಿ ಬಾಣ್ತಾನ ಚಾಲು ಮಾಡ್ಯಾಳ.
ಹಾ.
ಎಟ್ಟ ತೋರ್ಸ ನಿನ್ನ ಜಗತ್ತದಾಗ ನಿಂದ ಹೆಣ್ಣಿಂದ ಜಗದ ಇಲ್ಲ.
ಹೌದೌದು. ಇಲ್ಲ.
ಕೌರವರಿಗೆ ಪಾಂಡವರಿಗೆ ಬೆಂಕಿ ಹಚ್ಚಿದ ಹೆಣ್ಣಿದ.
ಇದ ಹೆಣ್ಣ.
ರಾಮ ರಾವಣಗ ಬೆಂಕಿ ಹಚ್ಚಿದ ಹೆಣ್ಣಿದ.
ಇದ ಹೆಣ್ಣ.
ಈ ಕಲಿಯುಗದೊಳಗ ಬೆಂಕಿ ಹಚ್ಚೋದು ಹೆಣ್ಣಿದ.
ಹೌದೌದು.
ನಡಿಬೇಕಾರ ಸಾಂಗ್ಲಿ ಮಿರಜ್ಕ.
ಏನಾಗೈತಿ?
ಚಲೋ ಗಣಸರನ್ನ ಹಾಯಿ ಕೊಡುವಲ್ವ ಅಲ್ಲಿ.
ಹಾ ಹಾ.
ಯಾರಿಂದ ಜಗತ್ ಕೆಟ್ಟ? ನಿನ್ನಿಂದ ಕೆಟ್ಟೋ, ನನ್ನಿಂದ ಕೆಟ್ಟೋ?
ಏ, ಇಕ್ಕಿದಿಂದಲ್ಲ.
ಏ.
ಹಾ.
ಮಾಲಿ ಪಾಪ ಒಬ್ಬ ಕಾಕಾನ ವಯಸ್ಸು ಹಿರಿಯ ಮನುಷ್ಯ, ನಿಮ್ಮ ಅಪ್ಪನ ಸರಿ ಅಂದ್ರು ಬಿಡುವಾರಾಗಿದ್ರು.
ಹಾ ಹಾ.
ಇಂಥ ಹೆಣ್ಣಿನ ಧರ್ಮ ಐತಿ ನಿಂದ.
ಐತೆ ಐತ್ರಲ್ಲ.
ಅಂತ ಮಾತುಗಳೆಲ್ಲ ಹೇಳಿದ್ರೆ ಇದು ಹೆಣ್ಣಿಂದ ಜಗತ್ತದೊಳಗೆ ಏನೇನು ಇಲ್ಲ.
ಏನಿಲ್ಲ.
ನಾ ಲೌಕಿಕ ಹೇಳಬಾರ್ದಂತ ಬಿಟ್ಟನೆ ಅಷ್ಟ.
ಹೌದ್ ಹೌದ.
ಶಾಸ್ತ್ರ ನೇಮಲೆ ಬಡದಾಡಬೇಕು, ಲೌಕಿಕ ಹೇಳಬಾರ್ದಂತ ನಿನಗೆ ಬಿಟ್ಟನೆ.
ಹಾ ಹಾ, ಬಿಟ್ಟರ್ಲೆ.
ನೀ ಹೇಳ್ದಂಗ ನಾ ಹೇಳಕ್ ಕೂತ್ರನ ಇವತ್ತು ರೊಕ್ಕ ಇಲ್ಲದ ಕಲ್ಸ್ರೈಕೆ ನಡಬೇಕಾಗ್ತತೆ.
ಏನಾಗ್ತದ? ಹಾ ಹಾ.
ರೊಕ್ಕ ರೊಕ್ಕ ಇಲ್ಲದ ಹೊದಿ, ರೊಕ್ಕ ಇಲ್ಲದ.
ಹಾ.
ಮತ್ತ ನನಗ 1 ರೂಪಾಯಿ ಕೊಡ್ತಾರ ಪ್ರೀಲಿ.
ಓ, ಹೇಳತ್ತ.
ಲಕ್ಷ್ಮಿನ ಒಯ್ಯಂಗಿಲ್ಲ, ಒಯ್ಬೇಡ ಅಂದ ನಂಗ.
ಹಾ, ಅಂದ ಅಂದ.
ಲಕ್ಷ್ಮಿನ ಒಯ್ಬೇಡ.
ಹಾ.
ಅದೇನು ಒಂದೈತಿ ನೋಡ.
ಹಾ ಹಾ, ಏನಾಗೈತಿ?
ಒಂದ ಕೊಡ್ತೀವು.
ಹಾ.
ಹಿಂಗಡಿ ಊರ ಅಂದ್ರೆ ತಗೊಂಡು ಹೋಗು.
ಹಾ.
ಮತ್ತ ಲಕ್ಷ್ಮಿನ ಒಯ್ಬೇಡ ಅಂತಂದ.
ಹೇಳ್ಯಾಳ.
ನಿನ್ನ ಮಾತಿಗೆ ಒಪ್ತನ.
ಹೆಂಗ?
ನಾ ಲಕ್ಷ್ಮಿನ ಒಯ್ಯಂಗಿಲ್ಲ, ಲಕ್ಷ್ಮಿ ಇದ್ದದ್ದು ರೊಕ್ಕನೂ ಒಯ್ಯಂಗಿಲ್ಲ.
ಹೌದ್ ಹೌದು.
ಬರೇ ಗಾಂಧಿ ಮುತ್ಯ ಇದ್ದದ್ದು ಒಟ್ಟ ಒಯ್ತನ, ಗಾಂಧಿ ಮುತ್ಯ ಇದ್ದದ್ದು.
ಹ. ಏನ ಲಕ್ಷ್ಮಿ?
ಏನು ಲಕ್ಷ್ಮಿ ತಗದಲ್ಲಿ?
ಹಾ ಹಾ.
ನಾ ಲಕ್ಷ್ಮಿನ ಇದ್ದದ್ದು ಕೊಡಬೇಡ ನಂಗ.
ಹೌದೌದು.
ಬರೇ ಗಾಂಧಿ ಮುತ್ಯ ಇದ್ದದ್ದು ಐದೈದು ನೂರ್ದು ಒಯ್ತಲ್ಲ.
ಹಾ ಹಾ, ನೀವ್ ಒಯ್ಬೇಡ.
ನೀ ಎಲ್ಲೇನ ನನ್ನ ಗಾಂಧಿ ಮುತ್ಯನ ಹಿಡ್ದಿ, ನಿನ್ನ ನಿನ್ನ ಮತ್ತೆ ಹೆಡಕ ಮುರಿದಿತ್ತು ಮತ್ತೆ.
ಹಾ. ಹಾ ಹಾ, ಏ.